ನೋಡ್ರಿ ಅಣ್ಣಗೌಡ್ರ, ನಿಮಗೊಂದ್ ಮಾತ್ ಹೇಳ್ತೀನಿ ಕೇಳ್ರಿ ಒಂಚೂರು. ಗಂಡ್ಮಕ್ಳು ಯಾರು ದಾರು ಪೀರು ಕುಡ್ಯಾಕ್ ಹೋಗ್ಬೇಡ್ರಿ.
ಯಾರು ಕುಡಿಬೇಡ್ರಿ, ದಾರು ಕುಡಿಬೇಡ್ರಿ, ಸರಿ ಕುಡ್ರಿ.
ಅದೇನ ಬೀರ ಪೀರ ಚಾಯ್ಸ್ ಅದೇನ ಕುಡಿತಿರಲ್ಲ,
ಅದನ್ನ ಯಾವ್ದು ಕುಡಿಬೇಡ್ರಿ, ಬರೀ ಓಲ್ಡ್ ಮಂಕ್ ಹೊಡ್ರಿ.
ಕುಡುದು ಮನಿಗ್ ಹೋಗಿ ಜಗಳ ತೆಗ್ಯಾಕ್ ಹೋಗ್ಬೇಡ್ರಿ.
ಒಟ್ಟ ಜಗಳ ತೆಗಿಬೇಡ್ರಿ, ಕೈ ಕಾಲ್ ಕಟ್ಟಿ ಕಟ್ರಿ.
ಹಾ, ನಮ್ ಹೆಣ್ಮಕ್ಳು ಏನ್ ಸುಮ್ ಬಿಡ್ತಾರತ್ ಮಾಡಿ ಏನ? ಅವಾಗಿದ್ರ ಅವಾಗ ಸುಮ್ ಕೊಡ್ತೀವಿ, ಈಗೇನ್ ನಮ್ ಹೆಣ್ಮಕ್ಳು ಏನ್ ಸುಮ್ ಕೊಡಂಗಿಲ್ಲ. ಆ ತರ ಕುಡಿದ್ ಬರ್ತಾರಲ್ರಿ, ಎಲ್ಲ ಅವ್ರದ್ದು ಲಗೇಜ್ ಎಲ್ಲ ಹೊರಗ್ ಹಾಕ್ಬಿಡ್ರಿ, ಕೂಳೆ ಕೊಡ್ಬೇಡ್ರಿ.
ಅವೇ ಲಗೇಜ್ ಏ ತಡಿ, ಲಗೇಜ್ ಏನ್ ಮಾಡ್ಬೇಕು?
ಅಂದ ಅರ್ಬಿ ಎಲ್ಲ ಹೊರಗ್ ಹಾಕ್ಬೇಕು.
ಹೊರಗ್ ಹಾಕ್ಬೇಕು. ನಮ್ಮ ಮನಿಗ್ ನೀ ಬಂದ್ಯಾ, ನಿಮ್ ಮನಿಗ್ ನಾವ್ ಬಂದ್ವಿ.
ನಿಮ್ಮ ಎಲ್ಲ ಕಷ್ಟ ಎಲ್ಲ ಸಹಿಸ್ಕೊಂಡು ನಾವು ಬದುಕ್ತಿರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ. ನಮ್ ಹೆಣ್ಮಕ್ಳು ಎಲ್ಲ ಸಹಿಸ್ಕೊಂಡು ಹೊಟ್ಟೆ ಕಟ್ಕೊಂಡ್ ಕುಂದಿರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ ನಮ್ ಹೆಣ್ಮಕ್ಳು.
ಒಂದ್ ಹಾಡ ಐತ್ ಕೇಳೇನ?
ಹಾ, ಯಾವ್ದದು?
ಅಂತವನಿರಲಿ ಇಂಥವನಿರಲಿ ಎಂತೆಂಥವನಿರಲಿ, ತಾಳಿ ಕಟ್ಟಿದ ಮೇಲೆ ಅವನು ದೇವರ ಸಮಾನ, ತಂಗಿ ದೇವರ ಸಮಾನ.
ಎಲ್ಲ ಕರೆಕ್ಟ್ ಐತಿ, ತಂಗಿ ಅನ್ಬಾರ್ದಾಗಿತ್ತು.
ನನಗ್ ತಂಗಿನ ಆಕಿ,
ಹೌದಾ?
ಹಾ,
ನಿನಗ ತಂಗಿ ಅನ್ಸ್ಬೇಕಂದ್ರ ಒಳಗದ ಕರಿತೀನಿಗಪ್ಪ.
ಇಲ್ರಿ, ನಮ್ ಹೆಣ್ಮಕ್ಳು ಬಾಳ ಕೆಲ್ಸ ಮಾಡ್ತಿರ್ತಾರ. ಯಾರು ಪ್ಲೀಸ್ ಯಾರು ಗುಟ್ಗ ಪಿಟ್ಗ ತಿನ್ನಾಕ್ ಹೋಗ್ಬೇಡ. ಅದೇ ರೊಕ್ಕ ನಮ್ ಹೆಣ್ಮಕ್ಳಿಗೆ ಮಾಡ್ರಿ.
ಅವೇ ನಾವ್ ಏ ಅಣ್ಣ, ಅಣ್ಣ ನಂದೊಂದು ಪ್ರಶ್ನೆ ಐತ್ರಿ ವೈಯಕ್ತಿಕವಾಗಿ, ನೀವು ಅದನ್ನ ಏನಾರ ಮಾಡ್ರಿ ಚಂದಾಗ.
ಹಾ ಹೇಳು. ಹಾ,
ಹಾ ಕೆಲ್ಸತ್ತಿಲ್ಲಣ್ಣ, ಕೆಲ್ಸಲ್ಲ ಲಿಪ್ಟಿಕ್
ಲಿಪ್ಟಿಕ್ಕ
ಅವಗೊಟ್ಟು ಕೊಟ್ಟ ಬೋಗ್ ವ್ಯಾನಿಟಿ ಬ್ಯಾಗ್ ನಂದ. ಹಾ ಒಂದು ಮತ್ತೆ ಏನಂದಿಲ್ಲ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ.
ಹಚ್ಕೋತೀವಿ. ಹಾ, ಪ್ಲೀಸ್ ನಮ್ ಹೆಣ್ಮಕ್ಳಿಗೆ ತೊಂದ್ರೆ ಮಾಡ್ಬೇಡ್ರಿ.
ಏಯ್ ನಾ ಹೇಳಿದ್ದೆ ಅಷ್ಟೇ ಹೇಳ್ಬೇ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ, 100 ವರ್ಷ ಬದುಕ್ತೀರಿ.
ನಮ್ ಹೆಣ್ಮಕ್ಳು. ಹಾ ಹಾ, ತಿನ್ಬೇಡ್ರಿ, ಬದುಕ್ತೀವಿ.
ತಿನ್ಲಾರ್ದವ ಯಾವ ಬದುಕಂತ ತೋರ್ಸ ನೋಡವಿ. ತಿಂದವನು ಸಾಯೋದ, ತಿನ್ಲಾರ್ದವನು ಸಾಯೋದ. ತಿಂದಾರ ಏನಾಕೈತಿ ಕಾಕ, ಒಂದಿನ ಮೊದಲು ಹೊಕ್ಕಿವ್ ನಾವು, ಅವ ಒಂದಿನ ಲೇಟ್ ಆಗಿ ಬರ್ತಾನ, ಮತ್ತ ದೋಸ್ತಿ ಮ್ಯಾಗ ಕೊಡತೈತಿ ನಮ್ಮದ.
ನಾ ನಿಮಗ ಒಳ್ಳೇದನ್ನ ಬಯಸ್ತೀವಿ ನಾವು, ಅದನ್ನ ಅರ್ಥ ಮಾಡ್ಕೋಬೇಕು ನಮ್ ಗಂಡ್ಮಕ್ಳು.
ಈಗ ಗೋಪಾಲ್ ಇಂಚಗೇರಿ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ. ನಾ
ಓಕೆ, ತುಂಬಾ ಧನ್ಯವಾದಗಳು. ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ನಮ್ಮ ಶಿವ ಮುರುಗಡ ಅವರಿಗೆ ತುಂಬಾ ಧನ್ಯವಾದಗಳು.
ಸರ್, ಮೊನ್ನೆ ನೀವು ಹುಡುಕೆ ಹುಡುಕಾಡಿದ್ರಿ, ಎಲ್ಲಿ ಹೋಗಿದ್ರಿ ನೀವು? ಗೋವಾದಾಗ್ರಿ ಎಲ್ಲ ಹೋಗಿದ್ರು, ನಾವೆಲ್ಲ ಹುಡುಕಾಡಿವಿ, ಎಲ್ಲಿ ನಾಪತ್ತೆನೆ ಆಗಿದ್ರು, ಅದು ಎಲ್ಲಿ ಹೋಗ್ಯಾವ ಅಂತ ನಮಗೂ ಅರ್ಥ ಆಗತ್ತಿಲ್ಲ
ಏ ತಡಿ, ಏಯ್ ಅಣ್ಣ ಎಲ್ಲಿ ಹೋಗಿದ್ದೀರಿ?
ಸರ್. ಇವತ್ ಹೇಳ್ಬೇಕ್ರಿ ನಾವು ಎಲ್ಲಿ ಹೋಗಿದ್ರಿ?
ಮೆಜೆಸ್ಟಿಕ್ ಲೈವೇ ಹೋಗ್ಯಾವ ನಾವು, ನೀ ಯಾಕೆ ಕೇಳಕತ್ತಿ ಅದನ್ನ? ಒಳ್ಳೊಳ್ಳಿ ಎಲ್ಲರಿಗೂ ಗೊತ್ತಾಗೈತಿ, ನಿನಗೆ ಗೊತ್ತಾಗಲ್ಲ.
ನಾವೆಲ್ಲ ಕಳ್ಕೊಂಡ್ರು ಕಳ್ಕೊಂಡ್ರು ಅಂತ ಹುಡುಕೆ ಹುಡುಕ್ಯಾಡ್ರಿ ಗೋವಾ ತುಂಬಾ, ಎಲ್ಲಿ ಸಿಗ್ಲೇ ಇಲ್ಲ.
ಬಟ್ ಒಂದು ಖುಷಿ ಏನ್ ಗೊತ್ತನ್ರಿ ಅಣ್ಣ,
ಹಾ,
ಬಿಜಾಪುರದಾಗ ಬಂದ ನಿಡಗುಂದ್ಯಾಗ ಮನಿ ಕಟ್ಟಬಹುದು, ನಿಡಗುಂದ್ಯಾಗಿದ್ದ ಬಿಜಾಪುರದಾಗ ಹೋಗಿ ಸೆಟ್ಲ್ ಆಗಿ ಮನಿ ಕಟ್ಟಬಹುದು. ಆದ್ರೆ ಕರ್ನಾಟಕ ಬಿಟ್ಟು, ಜಿಲ್ಲೆ ಬಿಟ್ಟು, ತಾಲೂಕು ಬಿಟ್ಟು, ಹಳ್ಳಿ ಬಿಟ್ಟು ಗೋವಾ ರಾಜ್ಯದೊಳಗೆ ಕರ್ನಾಟಕದ ಒಂದು ಸೈನ್ಯ ಕಟ್ಕೊಂಡ್ರಲ್ಲ, ನಿಜವಾಗಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ.
ಅದಕ್ಕಂತಾರ ಕನ್ನಡಿಗರಿಗೆ ಗತ್ತ ತಾಕತ್ತ ಏನೋ ಅನ್ನೋದು ಅಲ್ಲಿ ತೋರಿಸ್ತಾರೆ. ನಿಜವಾಗಿ ಬಹಳ ಖುಷಿ, ಹೆಮ್ಮೆ. ನಿಮಗೇನು ಅನ್ಸುತ್ತೆ ಸರ್ ಮೆಜೆಸ್ಟಿಕ್ ನೋಡಿ?
ಮೆಜೆಸ್ಟಿಕ್ ನೋಡಿ. ಓಕೆ, ಈಗ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ. ಈಗ ತಂಡದ ಖ್ಯಾತ ಗಾಯಕಿ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಮುಂದಿನ ಗೀತೆಗೆ किया तो रात कट गई, रात भर SMS किया तो रात कट गई, सुबह उठकर बैलेंस देखा तो चड्डी फट गई. ಓಕೆ, ಗ್ರಾಮದ ಆರಾಧ್ಯ ದೈವ ಆಗಿರುವಂತಹ
ಗೋಪಾಲ್ ಸರ್.
ನಾ ಯಾವತ್ತು ನಮ್ಮ ಹೆಣ್ಮಕ್ಳ ಪರವಾಗಿ.
ಸರ, ನೀವ್ ನೋಡಕ್ ಹೋಗ್ಬೇಡ್ರಿ.
ಹೌದ್.
ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು, ಲೇಡಿ ಟೈಗರ್.
ಗೋಪಾಲ್ ಸರ್, ನಾಳೆ ಏನಾದ್ರು ನೀವು ಹೊಣೆ ಹಾಕಿರ್ ನೋಡ್ರಿ, ಮತ್ತೆ ಕೇಳೋಸ್ಕೋರಿ ಇಲ್ಲಿ ಗಪ್ಪ.
ಹ್ಞೂ, ಬ್ಯಾಡ್ಗಪ್ಪ ರೀ, ಒಳಗದಾರ ಮುಚ್ಚಿದಾರ JCB ತಂದ ಅಣ್ಣ.
ಹೌದು.
ಯಪ್ಪ, ಈಗ ಮೈಲಾರ ಚಪ್ಪಾಳ ಬರ್ಸಕ್ ಹಸ್ತಾನೋ, ಇವ್ರ ಚಪ್ಪಾಳ ಬರ್ಸಕ್ ಹಸ್ತಾರ. ಆರ್ ಅವ್ರ ಸೌಂಡ್ ಬೇರೆ, ನಮ್ ಸೌಂಡ್ ಬೇರೆ. ಮೈಲಾರ ನಾವ್ ಎರಡು ಒಂದ. ಇವ್ರ ಹೆಣ್ಮಕ್ಳ ಚಪ್ಪಾಳ ಬರ್ಸಕ್ ಹಚ್ಚುನ. ಹೆಣ್ಮಕ್ಳ ಚಪ್ಪಾಳ ಬಾರ್ಸುದ ಗಣಮಳ ಯಾರು ಚಪ್ಪಾಳ ಬರ್ಸಂದ್ರ ಒಂದೇ ಗಣಮಕ್ಳ ಜಾಡ್ಸುದು, ಎಬ್ಸುದು, ಹಾಸುದು, ಹಚ್ಚುದು. ಸ್ಟಾರ್ಟ್. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ ಅಣ್ಣ. ಎಲ್ಲರೂ ಸೈಲೆಂಟ್, ಅಟ್ಟು ಸೈಲೆಂಟ್ ಚಕ್. ಹಾ.
ನಮ್ಮ ಲೇಡಿ ಟೈಗರ್ ಚಪ್ಪಾಳೆ ಹೆಂಗ್ ಬರ್ಬೇಕಂದ್ರ ನಿಡುಗುಂದೆ ಆಚೆ ಇರ್ಬೇಕು, ಸೌಂಡ್ ಆ ಕಡೆ ಕೇಳಿರ್ಬೇಕು, ಎಲ್ಲರೂ ಗಾಬರಾಗಿರ್ಬೇಕು, ಹಂಗ ಸೌಂಡ್ ಬರ್ಬೇಕು ನಮ್ಮ ಹೆಣ್ಮಕ್ಳದು. ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ಎಲ್ಲಿಗೋ ಪಯಣ, ಯಾವುದೋ ದಾರಿ,
ತವರಿಗೆ ಬಾ ತಂಗಿ.
ತರ್ತೀನಿ ನಿನಗ ನಾ ಅಂಗಿ.
ಇಲ್ಲಿ ಕೇಳ, ನಮ್ಮ ಹೆಣ್ಮಕ್ಳು ಯಾಕೆ ಸ್ಲೋ ಆಗಿ ಬಾರ್ಸಾಕತ್ತಾರಂದ್ರ ನಮಗ ರೊಟ್ಟಿ ಮಾಡಿ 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 ಸಾಕಾಗಿರ್ತೈತಿ.
I can't believe this.
ಎಟ್ಟದ ಚಪ್ಪಾಳೆ ಬಾರಿಸ್ಬೇಕು ನಾವು? ಹಾ.
ಅಲ್ಲ, ನೀವು ರೊಟ್ಟಿ ಮಾಡಿ ಬ್ಯಾಸರಾಗಿರ್ತೈತೆ. ಹಗಲ್ ರಾತ್ರಿ ನಾವು ನಟ್ಟ ಕಾಡದ್ ನೆಗಲ ಹೊಡೆದಾರ, ನಮ್ಗೆ ಎಷ್ಟು ಬ್ಯಾಸರಾಗಿರ್ಬಾರ್ದು. ಹೌದಾಗ ಕರೆಕ್ಟ್ ಇದ್ರು
ಹೌದು.
ಸರ. ಇವ್ನು ಮುಚ್ಚಿರಿ ಒಂದ್ ಅರ್ಧ ತಾಸು ಎಲ್ಲಾರು ಹೋಗ್ಬರ್ರಿ. 8ಕ್ಕೆ ಹೋಗಾನಲ್ರಿ ಅವ. ಅಲ್ಲ, 180 ರೂಪಾಯಿ ಬೀರಿದ್ದು 250 ರೂಪಾಯಿ ಆಗೈತೆ. 120 ರೂಪಾಯಿ ಓಡಮಂಗಿ 250 ರೂಪಾಯಿ ಆಗೈತೆ. ಇವತ್ತು ನಿಯತ್ತಾದಂತ ಸರ್ಕಾರ ನಡೆಯತ್ತಿದ್ರ ಮತ್ತೆ ನಿಯತ್ತಾದಂತ ಕುಡ್ಕರದು ಹೌದಲ್ಲ? ನೀವು ಊರಾಗ ಕುಡ್ಕರಿಲ್ಲಪ್ಪ?
ಆಹಾ.
ಸರ್ಕಾರ ನಡೆಸಿದ ಮಕ್ಕಳೇ ಇಲ್ಲ.
ಆಹಾ.
ಅಯ್ಯೋ.
ಇಲ್ಲ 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 ಇಲ್ಲ.
ಹಾ ಕಾಕ, ಎಮ್ಮಲ್ ಕನಕನದಲ್ಲಿ ಕೇಸರಿ. ಆ ಎಮ್ಮಲ್ ಆಟ ತೋರ್ಸತಾನೆ, ಅದ್ರ ಜೊತೆ ತಂಬಾಕಟ್ ಮಿಕ್ಸ್ ಮಾಡ.
ಹೋಟೆಲ್ ಎಲ್ಲ ಕೇಸರಿ.
ಹಾ, ಇನ್ನೊಂದು ಏನಪ್ಪಾ ಇಂಪಾರ್ಟೆಂಟ್ ಅಂತಂದ್ರ, ದಯವಿಟ್ಟು ಸಪೋರ್ಟ್ ಮಾಡ್ರಿ, ಪ್ರೋತ್ಸಾಹ ಮಾಡ್ರಿ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನೆಪ್ಪ.
ಹೌದಾ?
ನೀ ಕನ್ಫ್ಯೂಸ್ ಆಗ್ಬಿಡಪ್ಪ, ನಮ್ಮ ಅಪ್ಪ ಬರ್ದಾವ. ಹಾ, ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ.
ಯಾವ ಯಾರ?
ಇಲ್ಲ, ನಮ್ಮ ಅವ್ವನ ಗಂಡ ನನಗೇನಕನ ಅಪ್ಪ ಕನ.
ಹೌದ್ರಿಪ್ಪ.
ಹಾ, ಅಪ್ಪ ಬರ್ತಾನ. ಇನ್ನೊಂದ್ ಸ್ಕಿಪ್ನಾಗ ಬಂದು ಒಂದು ಹಾಡ ಹಾಡ್ತಾನೆ. ಆ ಹಾಡ ಹಾಡಿದ್ಕಿವ್ ಏನಾರು ಡ್ಯಾನ್ಸ್ ಮಾಡಿ ಚಪ್ಪಾಳೆ ಏನಾರು ಬಡದ್ರಪ್ಪ ಅಂತಂದ್ರ, ನಾನು ಇವತ್ತಿನ ಏನ್ ಪಗಾರ ಐತೆ ಅಟ್ಟು ಬಿಟ್ಕೊಡ್ದು ಸಪೋರ್ಟ್ ಮಾಡ್ತಿರ ಭಟ್ರು.
ಹಾ ಹಾ ಹಾ.
ಹಾ, ಓಕೆ, ಇನ್ನೊಂದ್ಸಲ ಹೊಳೆ ಬರೋಣ. ಅಲ್ಲಿ ತನ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.
ಏ ತಡೆ, ಒಂದ್ ಹಾಡು ಹಾಡು.